ಕರ್ಮನ ಯಾರನ್ನೂ ಬಿಡೋದಿಲ್ಲ ರೀ. ಭಗವಂತನೇ ಆಗಲಿ, ಮಹಾನ್ ಪುರುಷರೇ ಆಗಲಿ, ಯಾರನ್ನೂ ಕರ್ಮ ಬಿಡೋದಿಲ್ಲ ರೀ. ಶ್ರೀಕೃಷ್ಣ ಹೋದ ಜನ್ಮದಲ್ಲಿ ವಾಲಿನ ಕದ್ದು ಮುಚ್ಚಿ ಮರದ ಮರೆಯಲ್ಲಿ ನಿಂತ್ಕೊಂಡು ಕೊಂದಿದ್ದಕ್ಕೆ ಈ ಜನ್ಮದಲ್ಲಿ ಅವನಿಗೆ ಒಂದು ಬೇಡರ ಬಾಣ ಅವನ ಅಂಗಾಲ್ ಕಾಲಿನ ಬೆರಳಿಗೆ ನಟ್ಟು ಅವನು ಪ್ರಾಣ ಕಳ್ಕೊಬೇಕಾಯ್ತು ರೀ. ಭೀಷ್ಮ ಪಿತಾಮಹ ನೂರ ಎಂಟು ಜನ್ಮಗಳ ಹಿಂದೆ ಒಂದು ಸರ್ಪವನ್ನು ಮುಳ್ಳಿನ ಕಂಟಿ ಮೇಲೆ ಒಗೆದಿದ್ದಕ್ಕೆ ಈ ಜನ್ಮದಲ್ಲಿ ಮು ಶರಪಂಜರದ ಮೇಲೆ ಅವನು ತಮ್ಮ ಪ್ರಾಣವನ್ನು ಬಿಡಬೇಕಾಗಿ ಬಂತು ರೀ. ಎಷ್ಟೋ ದಿನಗಟ್ಟಲೆ ಅಲ್ಲಿ ವಿಲಿ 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 ಒದ್ದಾಡಿ ಎಷ್ಟು ಪ್ರಾಣವನ್ನು ಬಿಟ್ಟರು ರೀ. ಆಮೇಲೆ ದಶರಥ ಮಹಾರಾಜ, ಶ್ರೀರಾಮಚಂದ್ರ ಪುರುಷ ಪರಮ ಪುರುಷೋತ್ತಮ ಶ್ರೀರಾಮಚಂದ್ರನ ತಂದೆ ದಶರಥ ಮಹಾರಾಜ ಅವರು ಶ್ರವಣಕುಮಾರನ ತಂದೆ ತಾಯಿಗಳನ್ನು ಕೊಂದಿದ್ದಕ್ಕೆ, ಗೊತ್ತಿಲ್ಲದೇನೆ ಕೊಂದಿದ್ದಕ್ಕೂ ಸಹ ಈಗ ಅವರಿಗೆ ಅವರು ತೀರ್ಕೊಂಡಾಗ ನಾಲ್ಕು ಜನ ಗಂಡು ಮಕ್ಕಳು ಇದ್ದರೂ ನಾಲ್ಕು ಜನರಲ್ಲಿ ಒಬ್ಬ ಮಗನೂ ಅವರ ಎದುರುಗಡೆ ಇರಲಿಲ್ಲ ರೀ. ಎಷ್ಟೋ ದಿನದವರೆಗೂ ಅವರ ಶವ ಹಾಗೆ ಉಳಿದಿತ್ತು. ಭರತ ಕಾಡಿನಿಂದ ಶ್ರೀರಾಮನ ಪಾದುಕೆಯ ಜೊತೆಗೆ ವಾಪಸ್ ಬಂದ ಮೇಲೆ, ತಂದೆಯ ಮರಣದ ಸಂಗತಿ ತಿಳಿದ ಮೇಲೆ ಆ ನಂತರ ಅವರು ಅವರ ಅಂತ್ಯ ಸಂಸ್ಕಾರ ಆಯಿತು. ಅಲ್ಲಿವರೆಗೂ ಅವರ ಶವ ಹಾಗೆಯೇ ಕೊಳಿತಾ ಇತ್ತು. ಅದೇ ರೀತಿ ನಾವು ಮಾಡಿದ ಕರ್ಮವನ್ನು ನಾವು ಇದೇ ಜನ್ಮದಲ್ಲೇ ಅನುಭವಿಸ್ಕೋಬೇಕ್ರಿ. ನಾವು ಇವಾಗ ಏನೋ ಕರ್ಮ ಮಾಡಿದ್ದೀವಿ, ಆ ಕರ್ಮ ತೊಳ್ಕೊಳ್ಳಿಕ್ಕೆ ಪುಣ್ಯ ಮಾಡ್ತೀವಿ, ಆ ದೇವಸ್ಥಾನಕ್ಕೆ ಹೋಗ್ತೀವಿ, ಈ ನೂರ ಒಂದು ತೆಂಗಿನಕಾಯಿ ಒಡಿಸ್ತೀವಿ, ಆ ದೇವಸ್ಥಾನಕ್ಕೆ ಹೋಗ್ತೀವಿ, ಉರುಳು ಸೇವೆ ಮಾಡ್ತೀವಿ, ಹೆಜ್ಜೆ ಪೂಜೆ ಮಾಡ್ತೀವಿ, ಎಲ್ಲನೂ ಮಾಡ್ತೀವಿ ಅಂದ್ರೂ ನಮ್ಮ ಪಾಪ ತೊಳೆಯೋದಿಲ್ಲ ರೀ. ಆಮೇಲೆ ಮಾಟ ಮಂತ್ರ, ಈ ಪಾಪ ಮಾಡೋದು, ಪಾಪ ಮಾಡಿ ಮಾಟ ಮಂತ್ರ ಮಾಡಿಸಿ ಆ ಬಕ್ಕ ಪಾಪ ಕರ್ಮ ತೊಳ್ಕೊತೀವಿ ಅಂತ ಈ ರೀತಿ ಮೂರ್ಖತನದಿಂದ ಯಾವ ಪಾಪಕರ್ಮಗಳು ತೊಳ್ಕೊಳ್ಳೋದಿಲ್ಲ ರೀ. ಅದರಿಂದ ತಮ್ಮ ಶ್ರಮ, ತಮ್ಮ ಹಣ ವ್ಯಯ ಆಗ್ತದನೆ ಹೊರತು ಪಾಪಕರ್ಮಗಳ ನಾಶ ಆಗೋದಿಲ್ಲ ರೀ. ಎಂತೆಂಥ ಮಹಾನುಭಾವರೇ ತಮ್ಮ ತಮ್ಮ ಪಾಪಕರ್ಮಗಳಕ್ಕೆ ಸರಿಯಾಗಿ ಫಲವನ್ನು ಇದೇ ಜ ಅನುಭವಿಸಿ ಹೋಗಿದ್ದಾರೆ ಎಷ್ಟೋ ಜನ್ಮ ಜನ್ಮಾಂತರದ ನಂತರ. ಅದು ಮೊದಲಿನ ಕಾಲ ರೀ, ತ್ರೇತಾಯುಗ, ದ್ವಾಪರ ಯುಗ ಅದೆಲ್ಲ ಮೊದಲಿನ ಕಾಲ ರೀ. ಈ ಜನ್ಮದಲ್ಲಿ ನಾವು ಮಾಡಿದ್ದ ಕರ್ಮಕ್ಕೆ ಮುಂದಿನ ಜನ್ಮದಲ್ಲಿ ಅದರ ಪ್ರಾಯಶ್ಚಿತ್ತ ನಾವು ಶಿಕ್ಷೆ ಪಡಿತೀವಿ ಅಂತ ಮೊದಲಿನ ಕಾಲದಲ್ಲಿ ಇತ್ತು ರೀ. ಬಟ್ ಇವಾಗ ಹಂಗಲ್ಲ ರೀ. ಈ ಜನ್ಮದಲ್ಲಿ ನಾವು ಮಾಡಿದ ಕರ್ಮಗಳಿಗೆ ಇದೇ ಜನ್ಮದಲ್ಲಿನೇ ನಾವು ಶಿಕ್ಷೆ ಅನುಭವಿಸಿ ಹೋಗ್ಬೇಕ್ರಿ. ಹೇಳ್ತಿರ್ತೇನೆ ನೋಡ್ರಿ, ನಾನು ಕೆಲವೊಂದು ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ. ನನಗೆ ಮತ್ತೊಬ್ಬ ಮಹಾನುಭಾವರು ಹೇಳಿದ್ರು ಇದನ್ನು, ಹಾಗಾಗಿ ನಾನು ಎಲ್ಲರ ಮುಂದೆ ಅದನ್ನು ಹಂಚ್ಕೊಳ್ತಾ ಇರ್ತೀನಿ. ಮೊದಲು ಯಮಧರ್ಮನ ಆಸ್ಥಾನದೊಳಗೆ ಚಿತ್ರಗುಪ್ತರು ದೊಡ್ಡ ಪುಸ್ತಕನ ಹೊತ್ಕೊಂಡು ನಮ್ಮೆಲ್ಲರ ಪಾಪಕರ್ಮಗಳನ್ನು ಲೀಸ್ಟ್ ಮಾಡ್ತಾ ಇರ್ತಾರೆ ರೀ. ಬಟ್ ಇವಾಗ ಹಂಗಲ್ಲ ರೀ, ಈಗ ಲ್ಯಾಪ್ಟಾಪ್ ಹಿಡ್ಕೊಂಡು ಕೂತಿದಾರಂತ್ರಿ. ಅಂದರೆ ಅಲ್ಲೇನೂ ಸಹ ಡಿಜಿಟಲೈಸೇಷನ್ ಆಗಿದೆ ರೀ. ಈ ಜನ್ಮದಲ್ಲಿ ನಾವು ಮಾಡಿರುವಂಥ ಪಾಪಗಳಿಗೆ ಇದೇ ಜನ್ಮದಲ್ಲಿ, ಇದೇ ಜನ್ಮದ ಇದೇ ಭೂಮಿ ಮೇಲೇ ಶಾಪ ಪ್ರಾಯಶ್ಚಿತ್ತವನ್ನು ಅನುಭವಿಸಿನೇ ನಾವು ಮೇಲೆ ಹೋಗಬೇಕು.
ಆದರೆ ನಾವು ಏನಾದರೂ ಶಿಕ್ಷೆ ಅನುಭವಿಸಾಕತ್ತಿದ್ವಿ ಅಂತಂದ್ರೆ ನಾವು ಅದನ್ನು ರಿಯಲೈಸ್ ಮಾಡ್ಕೊಳ್ಳೋದಿಲ್ಲ. ಹೌದು, ನಾವು ಅವಾಗ ಆ ತಪ್ಪು ಮಾಡಿದ್ದೆ, ಅದಕ್ಕೆ ನನಗೆ ಈ ಶಿಕ್ಷೆ ಸಿಕ್ಕಿದೆ ಅಂತ ನಾವು ರಿಯಲೈಸ್ ಮಾಡ್ಕೊಳ್ಳೋದಿಲ್ಲ ರೀ. ನಾವು ಅದನ್ನು ರಿಯಲೈಸ್ ಮಾಡಿಕೊಂಡು ಮುಂದೆನೂ ನಮ್ಮ ನಮ್ಮಿಂದ ಯಾವುದೇ ಒಂದು ತಪ್ಪು ಆಗ್ಲಾರ್ದಂಗೆ ನಾವು ನಡ್ಕೊಂಡು ಬಂದ್ವಿ ಅಂತಂದ್ರೆ ಆ ದೇವರ ಸನ್ನಿಧಾನವನ್ನು ನಾವು ಸೇರ್ತೇವ್ರಿ. ಇಲ್ಲ ಅಂತಂದರೆ ಈ ಎಂಬತ್ನಾಲ್ಕು ಲಕ್ಷ ಯೋನಿಗಳ ಒಳಗೆ ಮತ್ತೆ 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 ಹುಟ್ಟಿ ಮತ್ತೆ ಸತ್ತು ಇದೇ ಒಂದು ರೌರವ ನರಕದಲ್ಲೇ ಅನುಭವಿಸ್ಬೇಕಾಗ್ತೈತ್ರಿ. ಅದಕ್ಕೋಸ್ಕರ ನಮ್ಮ ಕರ್ಮಗಳ ಮೇಲೆ ನಿಗಾ ಇಡೋಣಂತೆ. ನಮ್ಮಿಂದ ಮತ್ತೊಬ್ಬರಿಗೆ ಅನವಶ್ಯಕವಾಗಿ ಏನೋ ಒಂದು ತೊಂದರೆ ಆಗ್ಲಾರ್ದಂಗೆ, ಮತ್ತೊಬ್ಬರಿಗೆ ಮತ್ತೊಬ್ಬರ ಬಗ್ಗೆ ನಾವೇನಾದರೂ ಮಾತಾಡುವಾಗ ಅದು ಎಷ್ಟರ ಮಟ್ಟಿಗೆ ನಿಜ, ಇದನ್ನು ನಾನು ಮಾತಾಡೋದು ಸರಿನಾ ಅಂತ ವಿಚಾರ ಮಾಡಿ ನಮ್ಮ ಕರ್ಮಗಳನ್ನು ನಾವು ಮಾಡೋಣಂತೆ. ಶರಣು ಶರಣಾರ್ಥಿಗಳು.